ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನವ್ಯ ವೀರೇಶ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಸೊ ನಾವು ಬೆಂಗಳೂರಿಗೆ ಬಂದು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು, ಎಲ್ಲಿಗೂ ಹೋಗಿರಲಿಲ್ಲ. ಸೊ ಇವತ್ತು ನಾವು ಫಸ್ಟ್ ಟೈಮು ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಇಬ್ಬರು ಸೇರಿ ಆ, ನಾವು ಬ- ಚಿಕ್ಕಬಳ್ಳಾಪುರದ ಹತ್ರ ಇರೋ ಈಶಾ ಫೌಂಡೇಶನ್ಗೆ ಹಾಗೂ ನಂದಿ ಹಿಲ್ಸ್ ಹತ್ ನಂದಿ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ನಮ್ಮಿಬ್ಬರದ್ದು ಫಸ್ಟ್ ವ್ಲಾಗು. ಇನ್ನೂ ಬೆಂಗಳೂರಲ್ಲಿ ತುಂಬ ಎಕ್ಸ್ಪ್ಲೋರ್ ಮಾಡೋದು ತುಂಬ ಇದೆ. ಸೊ ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇದು ನಮ್ಮ ಮನೆ ಮಹಾರಾಣಿ ನೋಡ್ರಿ. ಎಲ್ಲ ಗಾಡಿನ ಸರ್ವಿಸ್ ಮಾಡಕ್ಕೆ ಕೊಟ್ಟಿದ್ವಿ, ಮಸ್ತ್ ಗಾಡಿ ರೆಡಿ ಆಗೈತಿ. ಇನ್ನೇನು ನಾವು ನಂದಿ ಹಿಲ್ಸ್ ಈಶಾ ಫೌಂಡೇಶನ್ಗೆ ಇನ್ನೇನು ಅದು ಕೂಡ ರೆಡಿ ಆಗಿಬಿಟ್ಟೈತಿ. ಬರ್ರಿ. ನೋಡ್ರಿ, ಬೆಳಗ್ಗೆ ಬೆಳಿಗ್ಗೆ ಈ ಒಂದು ಘಾಟ್ ಸೆಕ್ಷನ್ ಒಳಗೆ ಹೋಗಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಕತ್ತಿತ್ತು. ಪ್ರತಿಯೊಬ್ಬರಲ್ಲೂ ಕೂಡ ನೋಡಾಕತ್ತಿದ್ದೆ. ಆ ಒಂದು ನಂದಿ ಹಿಲ್ಸ್ ನೋಡಕ್ಕೆ ಎಷ್ಟೆಲ್ಲ ಕ್ಯೂರಿಯಾಸಿಟಿಯಿಂದ ಹೊಂಟಾರ, ನಮಗೂ ಕೂಡ ಅಷ್ಟೇ ಕ್ಯೂರಿಯಾಸಿಟಿ ಇತ್ತು ಹೋಗ್ಬೇಕಂತ ಹೇಳಿ. ಬರ್ರಿ ಇನ್ನೂ ನೋಡೋಮ್ರಿ, ಇನ್ನೂ ಎಷ್ಟು ಚಂದ ಇರ್ತೈತಿ ಅಂಥೇಳಿ. ನನಗಂತೂ ಭಾಳ ಖುಷಿ ಅನ್ಸಾಕತ್ತೈತಿ ಈ ಒಂದು ರೋಡ್ ಒಳಗೆ ಹೋಗ್ಬೇಕಂತಂದ್ರೆ. ಬರ್ರಿ.
ಆ, ನಾವಿರೋ ಪ್ಲೇಸ್ ಇಂದ ಒಂಬತ್ತುವರೆಗೆ ಬಿಟ್ಟಿದ್ವಿ, ಈಗ ರೀಚ್ ಆಗಿದೀವಿ. ಆ, ನಮ್ಮ ನಾ- ನಾವಿರೋ ಪ್ಲೇಸ್ ಇಂದ ನಂದಿ ಹಿಲ್ಸ್ಗೆ ಆಲ್ಮೋಸ್ಟ್ ಒಂದು seventy to seventy five kilometers ಆಗುತ್ತೆ. ಸೊ ಒನ್ ಅಂಡ್ ಹಾಫ್ ಅಲ್ಲಿ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ಬಂದಿದೀವಿ, ರೀಚ್ ಆಗಿದೀವಿ. ಜಸ್ಟ್ ಬೈಕ್ ಬಿಟ್ಟು ಇಲ್ಲಿ ಮುಂದೆ ಏನ್ ಪ್ಲೇಸ್ ಇದೆ ಅಲ್ಲಿ ನೋಡ್ಬೇಕಂತ ಹೊರಟಿದೀವಿ. ಬನ್ನಿ, ನಿಮ್ಗೆಲ್ಲ ಡೀಟೇಲ್ ಆಗಿ ಹೇಳ್ತಾ ತೋರಿಸ್ತಾ ಹೋಗ್ತೀನಿ. ಬಟ್ ಹಿಲ್ಸ್ ಹತ್ಬೇಕಾದ್ರೆ ಮಾತ್ರ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ನಾನ್ ಡ್ರೈವ್ ಮಾಡ್ಕೊಂಡು ಫಸ್ಟ್ ಟೈಮ್ ಈ ತರ ಹಿಲ್ಸ್ ಅಲ್ಲಿ ಡ್ರೈವ್ ಮಾಡ್ತಿರೋದು, ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ನಿಮ್ಗೆಲ್ಲ ತೋರಿಸ್ತಾ ಹೋಗ್ತೀವಿ, ಬನ್ನಿ ನಮ್ ಮುಂದೆ ನೋಡ್ತಾ ಹೋಗುವ.
ಸೊ ನಾವ್ ಏನಂತಂದ್ರ ಸ್ವಲ್ಪ ಜಲ್ದಿ ಬರ್ಬೇಕಿತ್ತ. ಆ, ನಮ್ಗ ಟೈಮ್ ಇಲ್ದೇ ಇರೋಗೋಸ್ಕರ ನಾವ್ ಸ್ವಲ್ಪ ಲೇಟ್ ಆಗಿ ಬಂದ್ವಿ.
ಹ್ಮ್.
ಆ ಲೇಟ್ ಆಗಿ ಬಂದ್ರುನು ಇಲ್ಲಿ ನೋಡ್ತಿರ್ಬೋದು ಸಿಕ್ಕಾಪಟ್ಟೆ ರಶ್. ಸೊ ಏನಪ್ಪಾ ಅಂತಂದ್ರ ಬೆಳಿಗ್ಗೆ ಇನ್ನೂ ಜಲ್ದಿ ಬಂದಿದ್ರ ಇನ್ನೂ ವ್ಯೂ ಪಾಯಿಂಟ್ ಸಖತ್ತಾಗಿ ಸಿಕ್ತಿತ್ತು ಅನ್ಸುತ್ತ ನೋಡಾಕ. ಬಟ್ ಇನ್ನೂ ಸಿಕ್ಕಾಪಟ್ಟೆ ಜನ ಇನ್ನೂ ಅದಾರ, ಇನ್ನೂ ನೋಡಾಕತ್ತಾರ. ನಿಮ್ಗೂ ತೋರಿಸ್ತಾ.
ಆ ನಂದಿ ಹಿಲ್ಸ್ಗೆ ಹೋಗಕ್ಕೆ ಫ್ರಂಟ್ ದಾರಿನ ಇಲ್ಲಿಂದ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ಸೂರ್ಯೋದಯ ಹುಟ್ಟೋ ಸ್ಥಳ ಅಂಥೇಳಿ. ನಾವು ಅದಕ್ಕಿಂತ ಒಂದು ಸ್ವಲ್ಪ ಜಲ್ದಿ ಬರಬೇಕಿತ್ತು, ಹಾಗಾಗಿ ಲೇಟಾಗಿ ಬಂದ್ವಿ. ಇಲ್ಲಿ ನೋಡ್ರಿ ಸಿಕ್ಕಾಪಟ್ಟೆ ಇಷ್ಟು ಲೇಟಾಗಿ ಬಂದರೂ ಕೂಡ ಇಷ್ಟು ಜನ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು ನಾವು ಹೋಗಬೇಕಾದ್ರೆ. ನಿಜಕ್ಕೂ ಈ ಪಾಯಿಂಟ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮುಗಿಲು ಮತ್ತು ಭೂಮಿ ಒಂದೇ ಕಡೆ ತಡ್ತಾ ಇತ್ತು ಅನ್ನೋ ರೀತಿಲಿ ಕಾಣ್ತಾ ಇತ್ತು, ಅಷ್ಟೊಂದು ಚೆನ್ನಾಗಿತ್ತು. ಇನ್ನೂ ಎಕ್ಸ್ಪೀರಿಯನ್ಸ್ ಇನ್ನೂ ಸಿಕ್ಕಾಪಟ್ಟೆ ಇದೆ. ಇನ್ನೂ ಇದು ಅರ್ಧ ದಾರಿಲಿ, ಇನ್ನೂ ಪೂರ್ತಿಯಾಗಿ ಪೂರ್ತಿ ಮೇಲ್ಗಡೆ ಇನ್ನೂ ಹೋಗಿಲ್ಲ. ಬರ್ರಿ ಇನ್ನೂ ತೋರಿಸ್ತೀವಂತ. ಈ ಒಂದು ಕಾಡಲ್ಲಿ ಮೇಲೆ ನಂದಿ ಹಿಲ್ಸ್ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಹತ್ರ
ನೋಡ್ರಿ ಈಗ ನೀವೇನು ನೋಡಾಕತ್ತೀರಲ್ಲ, ಇಲ್ಲಿಂದನ ನೋಡ್ರಿ ವ್ಯೂ ಪಾಯಿಂಟ್ ಕಾಣೋದು. ಎಷ್ಟು ಚಂದ ವ್ಯೂ ಪಾಯಿಂಟ್, ನನಗಂತೂ ಭಾಳ ಖುಷಿ ಆಗತೈತಿ. ಹೆಂಗಿರ್ತೈತಿ ಏನಂತೇಳಿ ಬರ್ರಿ ನೀವು ನೋಡ್ರಿ.
ನೋಡಿ, ನನ್ನ ಹಿಂದ್ಗಡೆ ಕಾಣಿಸ್ತಿದೆ ಅಲ್ವಾ, ಅದೇ ತುಂಬಾ ಪೀಕ್ ಪಾಯಿಂಟ್. ತುಂಬಾ ತಂಗಾಳಿ ಬೀಸ್ತಾ ಇದೆ, ಒಂಥರ ಏನೋ ಸುಖ ಸಿಗ್ತಿದೆ. ನಿಜವಾಗ್ಲೂ ಹೇಳಿದ್ರೆ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದು ನಿಜವಾಗ್ಲೂ ಕೂಡ ವರ್ತ್ ಅನಿಸ್ತಾ ಇದೆ. ನೀವು ಟೈಮ್ ಸಿಕ್ಕಾಗ ಬೆಂಗಳೂರಿನ ಬೆಂಗಳೂರಲ್ಲಿ
ನೋಡ್ರಿ ಈ ಒಂದು ನಂದಿ ಹಿಲ್ಸ್ ನೋಡ್ಬೇಕಂತ ಹೇಳಿ ಎಲ್ಲಿಂದನೋ ಬಂದಿರ್ತಾರೆ. ಸೊ ನಾವು ಹೋಗ್ಬೇಕು ಅಂತ ಹೇಳಿ ಭಾಳ ಇತ್ತು ಹೋಗ್ಬೇಕಂತ ಹೇಳಿ. ಸೊ ಹಾಗಾಗಿ ನಾವು ಒಂದು ಟೈಮ್ ಬಿಡು ಮಾಡಿಕೊಂಡು ನಾವು ಕೂಡ ಈ ಒಂದು ನಂದಿ ಹಿಲ್ಸ್ ನೋಡಕ್ಕೆ ಬಂದ್ವಿ. ಭಾಳ ಅಂದ್ರೆ ಭಾಳ ಖುಷಿ ಆತು. ಈ ಒಂದು ವ್ಯೂ ಪಾಯಿಂಟ್ ನೋಡ್ರಿ ನೀವು, ಸಖತ್ ಇಷ್ಟ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಮೇಲ್ಗಡೆಯಿಂದ ಕಾಣ್ತಿರೋದೆಲ್ಲ ನೋಡೋಕಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಇಲ್ಲಿ ಅಂತೂ ಬಂದಿದ್ದಕ್ಕೆ ಸಾರ್ಥಕ ಆತು ಅಂತ ಅನ್ಕೊತೀನಿ. ಯಾಕಪ್ಪ ಅಂತಂದ್ರೆ ಆ ಒಂದು ನೇಚರ್, ಆ ತಂಗಾಳಿ, ಎಲ್ಲರೂ ತಗೋತಿರೋ ಒಂದು ಫೋಟೋ ಏನೋ ಒಂಥರ ಖುಷಿ ಅನಿಸ್ತಿತ್ತು. ಸೊ ನೀವು ಏನಾದರೂ ಖಾಲಿ ಇದ್ದರೆ ಒಂದು ಸಾರಿ ಬಂದು ಹೋಗ್ರಿ.
ಎಲ್ಲ
ಹ್ಮ್ ಹ್ಮ್ ಹ್ಮ್
ವಿಡಿಯೋ ಅದ. ಬಹಳ ಹಸುವಾಗಿತ್ತು ಫ್ರೆಂಡ್ಸ್, ಫ್ರೂಟ್ಸ್ ತಿಂತಿದೀವಿ. ಬನ್ನಿ ಫ್ರೂಟ್ಸ್ ತಿನ್ನೋಣ.
ಹ್ಮ್ ಇದ್ರಲ್ಲ ಇಷ್ಟೊತ್ತನ ನಂದಿ ಹಿಲ್ಸ್ ಎಲ್ಲ ವ್ಯೂ ಪಾಯಿಂಟ್ ಎಷ್ಟ್ ಮಸ್ತ್ ಇತ್ತು ಅಂತ ಹೇಳಿ. ಅಂಡ್ ನೆಕ್ಸ್ಟ್ ನಂದಿ ಹಿಲ್ಸ್ ಎಲ್ಲ ಆ, ನೋಡ್ಕೊಂಡು ನಾವು ಇಶಾ ಫೌಂಡೇಶನ್ ಹೋಗ್ತೀವಿ. ಅದನ್ನು ಕೂಡ ನಿಮ್ಗ ವಿಡಿಯೋ ಮಾಡಿ ತೋರಿಸ್ತೇವಂತ ಬರ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಹಾಕುವಂತ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.